ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ನಾವು ನೋಡುವ ಈ ನಕ್ಷತ್ರಗಳ ಹಿಂದೆ ಏನು ಇದೆ? ನಮ್ಮ ಸೌರಮಂಡಲ ಎಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಎಲ್ಲಿ ಮುಗಿಯುತ್ತದೆ? ನಾವು ಟೆಕ್ಸ್ಟ್ ಬುಕ್ನಲ್ಲಿ ಕಲಿತದ್ದು ಸತ್ಯವೇ ಅಥವಾ ನಮ್ಮ ಸೌರಮಂಡಲ ನಮ್ಮ ಊಹೆಗೂ ಮೀರದಷ್ಟು ದೊಡ್ಡದಾ? ಇಂದು ನೀವು ಕೇಳಲಿರುವ ಕತೆ ನಿಮ್ಮ ಮನಸ್ಸನ್ನು ತೆರೆದು ಬಿಡುವಂಥದ್ದು. ಕೊನೆಯಲ್ಲಿ ನೀವು ಸ್ವತಃ ಯೋಚಿಸಬೇಕಾಗುತ್ತದೆ, ನಮ್ಮ ಸೌರಮಂಡಲದ ನಿಜವಾದ ಗಡಿ ಎಲ್ಲಿದೆ ಎಂದು. ಸೊ ಶುರು ಮಾಡೋಣ. ಇದು ನಮ್ಮ ಭೂಮಿ. ಅಂತರಿಕ್ಷದಿಂದ ನೋಡಿದಾಗ ಸುಂದರ ನೀಲಿ ಗೋಳದಂತೆ ಕಾಣುತ್ತದೆ. ಅದರ ಹತ್ತಿರದಲ್ಲೇ ನಮ್ಮ ಚಂದ್ರನು ಭೂಮಿಯನ್ನು ಸುತ್ತುತ್ತಿರುತ್ತಾನೆ. ಭೂಮಿಯಿಂದ ಹೊರಗೆ ನೋಡುತ್ತಾ ಹೋದರೆ ಕ್ರಮವಾಗಿ ಬುಧ, ಶುಕ್ರ ಮತ್ತು ನಂತರ ಸೂರ್ಯ ಕಾಣಿಸುತ್ತಾರೆ. ಸೂರ್ಯನಿಂದ ದೂರ ಹೋಗುವ ಕ್ರಮದಲ್ಲಿ ಮಂಗಳ ನಾಲ್ಕನೇ ಗ್ರಹ, ಗುರು ಐದನೇ ಗ್ರಹ, ಶನಿ ಆರನೇ ಗ್ರಹ, ಯುರೇನಸ್ ಏಳನೇದು ಮತ್ತು ನೆಪ್ಚೂನ್ ಎಂಟನೇ ಗ್ರಹ. ಇವುಗಳ ನಂತರ ನಮ್ಮ ಸೌರವ್ಯೂಹದ ಅಂಚಿನಲ್ಲಿ ಪ್ಲೂಟೋ ಮತ್ತು kuiper belt ಇವೆ. ಆದರೆ ಇದು ಸೌರವ್ಯೂಹದ ಕೊನೆನ? ಸೌರವ್ಯೂಹ ಅಂದರೆ ಏನು? ಇದು ಎಷ್ಟು ದೂರ ವಿಸ್ತರಿಸುತ್ತದೆ? ಸೌರವ್ಯೂಹದ ಗಡಿಯನ್ನು heliosphere ಎಂದು ಕರೆಯಲಾಗುತ್ತದೆ ಮತ್ತು ಅದು ಸೂರ್ಯನಿಂದ ಸುಮಾರು ಹದಿನೆಂಟು ಬಿಲಿಯನ್ ಕಿಲೋಮೀಟರ್ ದೂರದವರೆಗೆ ವ್ಯಾಪಿಸಿದೆ. ವಿಶ್ವ ಎಷ್ಟು ದೊಡ್ಡದು, ಅದರ ನಂತರ ಏನಿದೆ? ಈ ಪ್ರಶ್ನೆಗಳು ಇಂದೂ ಕೂಡ ವಿಜ್ಞಾನಕ್ಕೆ ಪೂರ್ಣವಾಗಿ ಸ್ಪಷ್ಟವಾಗಿಲ್ಲ. ವಿಶ್ವವು ಕಲ್ಪನೆಗೂ ಮೀರಿದಷ್ಟು ದೊಡ್ಡದು, ಅಳೆದು ಮುಗಿಯಲಾಗದಷ್ಟು ವ್ಯಾಪಕವಾಗಿದೆ. ಸೌರವ್ಯೂಹದಲ್ಲಿರುವ ಮೊದಲ ನಾಲ್ಕು ಗ್ರಹಗಳನ್ನು ಭೂಸಮಾನ ಗ್ರಹಗಳು ಎಂದು ಕರೆಯಲಾಗುತ್ತದೆ. ಬುಧ, ಶುಕ್ರ, ಭೂಮಿ ಮತ್ತು ಮಂಗಳ. ಇವುಗಳು ನೆಲವನ್ನು ಹೊಂದಿದೆ. ಮಂಗಳ ಗ್ರಹವು ಸೂರ್ಯನಿಂದ ಸುಮಾರು ಇಪ್ಪತ್ತೆರಡು ಕೋಟಿ ಎಂಬತ್ತು ಲಕ್ಷ ಕಿಲೋಮೀಟರ್ ದೂರದಲ್ಲಿದೆ. ಈ ನಾಲ್ಕು ಭೂಮಿಯಂತಿರುವ ಗ್ರಹಗಳ ನಂತರ ಆಸ್ಟ್ರಾಯ್ಡ್ ಬೆಲ್ಟ್ಗಳು ಬರುತ್ತದೆ. ಇದು ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯದಲ್ಲಿದ್ದು ಸಾವಿರಾರು ಲಕ್ಷಾಂತರ ಬಂಡೆಗಳಂತೆ ಇರುವ ಆಸ್ಟ್ರಾಯ್ಡ್ಗಳು ಇಲ್ಲಿ ಸುತ್ತುತ್ತಿರುತ್ತವೆ. ಇದರ ಪ್ರದೇಶ ಸುಮಾರು ಮೂವತ್ತೆರಡು ಕೋಟಿ ಕಿಲೋಮೀಟರ್ನಿಂದ ನಲವತ್ತೇಳು ಕೋಟಿ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿದೆ. ಅನೇಕ ಚಿತ್ರಗಳು ಮತ್ತು ಚಲನಚಿತ್ರಗಳಲ್ಲಿ ಆಸ್ಟ್ರಾಯ್ಡ್ಗಳು ಪರಸ್ಪರ ತುಂಬಾ ಹತ್ತಿರದಲ್ಲಿರುವಂತೆ ತೋರಿಸುತ್ತಾರೆ. ಆದರೆ ವಾಸ್ತವದಲ್ಲಿ ಪ್ರತಿಯೊಂದು ಆಸ್ಟ್ರಾಯ್ಡ್ಗಳ ನಡುವೆ ಅಪಾರ ದೂರವಿರುತ್ತದೆ. ಒಂದು ಬಾಹ್ಯಾಕಾಶ ನೌಕೆ ಆಸ್ಟ್ರಾಯ್ಡ್ ಬೆಲ್ಟ್ನ ಮಧ್ಯದಿಂದ ಹೋದರೂ ಯಾವ ಬಂಡೆಗೂ ಡಿಕ್ಕಿ ಹೊಡೆಯದೆ ಸುಲಭವಾಗಿ ದಾಟಬಹುದು. ಆಸ್ಟರಾಯ್ಡ್ ಬೆಲ್ಟ್ ಅನ್ನು ದಾಟಿದ ನಂತರ ಸೌರವ್ಯೂಹದ ಹೊರಗಿನ ದೈತ್ಯಗ್ರಹಗಳು ಪ್ರಾರಂಭವಾಗುತ್ತದೆ. ಗುರು, ಶನಿ ಮತ್ತು ಯುರೇನಸ್, ನಂತರ ನೆಪ್ಚೂನ್. ಇವುಗಳನ್ನು ಗ್ಯಾಸ್ ಜೈಂಟ್ ಮತ್ತು ಐಸ್ ಜೈಂಟ್ ಎಂದು ಕರೆಯಲಾಗುತ್ತದೆ. ಗುರು ಹಾಗೂ ಶನಿ ಗ್ಯಾಸ್ ಜೈಂಟ್ಸ್ ಹಾಗೂ ಯುರೇನಸ್ ಮತ್ತು ನೆಪ್ಚೂನ್ ಐಸ್ ಜೈಂಟ್ಸ್ ಆಗಿವೆ. ನೆಪ್ಚೂನ್ ಸೂರ್ಯನಿಂದ ಸುಮಾರು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿರುವ ಸೌರವ್ಯೂಹದ ಅತಿ ದೂರದ ದೊಡ್ಡ ಗ್ರಹ. ಇದರ ನಂತರ ಪ್ಲೂಟೋ ಬರುತ್ತದೆ. ಪ್ಲೂಟೋ ಒಮ್ಮೆ ಸೂರ್ಯನ ಒಂಬತ್ತನೇ ಗ್ರಹವಾಗಿತ್ತು. ಆದರೆ ಈಗ ಅದನ್ನು ಬಕ್ಕಗ್ರಹ ಎಂದು ವರ್ಗೀಕರಿಸಲಾಗಿದೆ. ಬಕ್ಕಗ್ರಹ ಎಂದರೆ ಪೂರ್ಣ ಗ್ರಹ ಅಲ್ಲ, ಆದರೆ ಗ್ರಹದಂತೆ ಕಾಣುವ ಒಂದು ಸಣ್ಣ ಗಾತ್ರದ ಆಕಾಶ ವಸ್ತು. ಇದು ಗೋಳಾಕಾರವಾಗಿದ್ದು ಇತರೆ ಗ್ರಹದಂತೆ ಸೂರ್ಯನ ಸುತ್ತ ತಿರುಗುತ್ತದೆ. ಗ್ರಹ ಎಂದರೆ ತನ್ನ ಕಕ್ಷೆಯಲ್ಲಿರುವ ಇತರ ವಸ್ತುಗಳನ್ನು ತಳ್ಳಿಬಿಟ್ಟು ತನ್ನ ಪಾಲಿಗೆ ಜಾಗ ಮಾಡಿಕೊಂಡಿರಬೇಕು. ಆದರೆ ಬಕ್ಕಗ್ರಹಕ್ಕೆ ಅದು ಸಾಧ್ಯವಿಲ್ಲ. ಅದರ ಕಕ್ಷೆಯಲ್ಲಿ ಇನ್ನೂ ಹಲವಾರು ಸಣ್ಣ ವಸ್ತುಗಳು ಇರುತ್ತವೆ.
ಬಹುಕಾಲ ನಾವು ಮಾನವರು ಪ್ಲೂಟೋವನ್ನೇ ಸೌರವ್ಯೂಹದ ಕೊನೆಯ ಗಡಿ ಎಂದು ಭಾವಿಸುತ್ತಿದ್ದೆವು. ಅಂದರೆ ಪ್ಲೂಟೋ ಪಕ್ಕವೇ ಬ್ರಹ್ಮಾಂಡದ ಅಂತ್ಯ ಎಂದು ನಂಬಲಾಗುತ್ತಿತ್ತು. ಆದರೆ ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ವಿಜ್ಞಾನಿಗಳ ಒಂದು ತಂಡ ದೊಡ್ಡ ದೂರದರ್ಶಕಗಳೊಂದಿಗೆ ಬಾಹ್ಯಾಕಾಶವನ್ನು ಗಮನಿಸುತ್ತಿತ್ತು. ಆ ವೇಳೆಯಲ್ಲಿ ಅವರು ಬ್ರಹ್ಮಾಂಡದಲ್ಲಿ ಒಂದು ಚಿಕ್ಕ ಮಿಂಚಿನಂತಿರುವ ಚುಕ್ಕಿಯನ್ನು ಗಮನಿಸಿದರು. ಇದು ನಂತರ ನಮ್ಮ ವಿಶ್ವದ ಅರಿವನ್ನೇ ಬದಲಾಯಿಸಿದ ಒಂದು ಮಹತ್ವದ ಕ್ಷಣವಾಗಿತ್ತು. ಆ ಅನ್ವೇಷಣೆಯ ನಂತರ ವಿಜ್ಞಾನಿಗಳು ಗಮನಿಸಿದರು, ಅದು ಕೇವಲ ಒಂದು ವಸ್ತು ಅಲ್ಲ, ಒಂದೇ ಕಲ್ಲು ಅಥವಾ ಒಂದು ಚಿಕ್ಕ ಗ್ರಹವಲ್ಲ, ಆದರೆ ಸಾವಿರಾರು ಲಕ್ಷಾಂತರ ಹಿಮದಂತ ವಸ್ತುಗಳಿಂದ ತುಂಬಿಕೊಂಡ ಒಂದು ವಿಶಾಲ ಪ್ರದೇಶ. ಪ್ಲೂಟೋನಾಚೆ ಈ ಸಂಪೂರ್ಣ ಪ್ರದೇಶವನ್ನು ನಂತರ kuiper belt ಎಂದು ಹೆಸರಿಸಲಾಯಿತು. ಇದು ಸೂರ್ಯನನ್ನು ಒಂದು ವಲಯದಂತೆ ಸುತ್ತುವರೆದಿರುವ ಹಿಮ, ಮಿಥೇನ್ ಮತ್ತು ಅಮೋನಿಯಾದಿಂದ ತುಂಬಿದ ಸಣ್ಣ ವಸ್ತುಗಳ ದೊಡ್ಡ ಗುಂಪು. ಈ ಪ್ರದೇಶವನ್ನು ಕಂಡುಹಿಡಿದ ನಂತರ ವಿಜ್ಞಾನಿಗಳು ಅರಿತುಕೊಂಡರು, ನಮ್ಮ ಸೌರವ್ಯೂಹದ ಗಡಿ ಇದುವರೆಗೂ ನಾವು ಭಾವಿಸಿದ್ದಕ್ಕಿಂತ ಇನ್ನೂ ದೂರವಿದೆ. ಅದರಾಚೆಗೆ ಇನ್ನೂ ದೊಡ್ಡ, ಇನ್ನೂ ವಿಶಾಲವಾದ ಒಂದು ಪ್ರದೇಶ ಇದೆ. ಅದನ್ನೇ oort cloud ಎಂದು ಕರೆಯಲಾಗುತ್ತದೆ. ಇದು ಲಕ್ಷಾಂತರ ಹಿಮದಂತಿರುವ ಬಂಡೆಗಳು ತುಂಬಿರುವ, ಸೂರ್ಯನನ್ನು ಒಂದು ಮಹಾಗೋಳದಂತೆ ಸುತ್ತುವರೆದಿರುವ ಪ್ರದೇಶ. ಇದರ ಗಾತ್ರ ಮೂವತ್ತರಿಂದ ಐವತ್ತು ಜ್ಯೋತಿ ಸಂಖ್ಯೆಗಳಷ್ಟೇ ಅಲ್ಲ, ಇದು ಸಾವಿರ ಎಯುಗಳಿಂದಲೂ ದೂರ ಹರಡಿದೆ. ಒಂದು ಜ್ಯೋತಿ ಸಂಖ್ಯೆ ಎಂದರೆ ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರ, ಅಂದರೆ ಸುಮಾರು ನೂರೈವತ್ತು ಮಿಲಿಯನ್ ಕಿಲೋಮೀಟರ್. ಆದ್ದರಿಂದ ನೀವು ಕಲ್ಪಿಸಿ ನೋಡಿರಿ, ಸೂರ್ಯನಿಂದ ಸಾವಿರಾರು ಪಟ್ಟು ದೂರದಲ್ಲಿ ಮೌನದಲ್ಲಿ ತೇಲುತ್ತಿರುವ ಲಕ್ಷಾಂತರ ಹಿಮದ ಕಲ್ಲುಗಳು. ಅವುಗಳನ್ನೇ ವಿಜ್ಞಾನಿಗಳು ಸೌರವ್ಯೂಹದ ನಿಜವಾದ ಹೊರಗಡೆ ಗಡಿಯೆಂದು ಪರಿಗಣಿಸುತ್ತಾರೆ. ನಾವು ಇದುವರೆಗೂ ನೋಡಿದ ಎಲ್ಲವೂ ನಮ್ಮ ಸೌರವ್ಯೂಹದ ಹೊರಗಿನ ಅಂಚಿನಲ್ಲಿರುವ ಸಣ್ಣ ಭಾಗ ಮಾತ್ರ. ನೀವು ಇಲ್ಲಿ ಗಡಿ ಇದೆ ಎಂದು ಭಾವಿಸಿದರೆ ಅದು ಸರಿಯಲ್ಲ. ನಮ್ಮ ಸೌರವ್ಯೂಹವು ನಾವು ಊಹಿಸುವುದಕ್ಕಿಂತ ಅನೇಕ ಪಟ್ಟು ದೊಡ್ಡದು, ಆಳವಾದದ್ದು ಮತ್ತು ಹೇಳಲಾಗದಷ್ಟು ರಹಸ್ಯಮಯ. ಭೌತಶಾಸ್ತ್ರದ ಲೆಕ್ಕಾಚಾರ ಎಲ್ಲಿ ನಿಲ್ಲುತ್ತದೆಯೋ ಅದರಾಚೆ ಪ್ರಕೃತಿಯ ಸ್ವಂತ ನಿಯಮಗಳು ಕೆಲಸ ಮಾಡುತ್ತವೆ. ಪ್ರಕೃತಿಯ ಒಳಗಿನ ಸಮತೋಲನ ಇದು ತನ್ನದೇ ಆದ ಲಯದಲ್ಲಿ, ತನ್ನದೇ ಆದ ನಿಯಮಗಳಲ್ಲಿ ನಡೆಯುತ್ತದೆ. ಸೂರ್ಯನು ಪ್ರತಿ ಕ್ಷಣವೂ ಅಪಾರ ಪ್ರಮಾಣದ ವಿದ್ಯುತ್ ಕಣಗಳನ್ನು ಹೊರಬಿಡುತ್ತಿರುತ್ತಾನೆ. ಈ ವೇಗಭರಿತ ಕಣಗಳ ಹೊಳೆ ಸೋಲಾರ್ ವಿಂಡ್ ಎಂದೇ ಪ್ರಸಿದ್ಧ. ಈ ಸೋಲಾರ್ ವಿಂಡ್ ಬಾಹ್ಯಾಕಾಶದಲ್ಲಿ ಲಕ್ಷಾಂತರ ಕಿಲೋಮೀಟರ್ಗಳಷ್ಟು ದೂರದವರೆಗೂ ಹರಡಿ ಸೂರ್ಯನನ್ನು ಸುತ್ತುವರೆದಿರುವ ಒಂದು ದೊಡ್ಡ ಬಬಲ್ ಅನ್ನು ರಚಿಸುತ್ತದೆ. ಈ ಬಬಲ್ನನ್ನೇ heliosphere ಎಂದು ಕರೆಯಲಾಗುತ್ತದೆ. ಇದು ಸುಮಾರು ಹದಿನಾಲ್ಕು ಬಿಲಿಯನ್ ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿದ್ದು ನಮ್ಮ ಸೌರವ್ಯೂಹದ ನೈಸರ್ಗಿಕ ಸುರಕ್ಷಾ ಕವಚ. ಇದು ಗಾಳಿಯ ಬಬಲ್ನಂತೆ ಕಾಣುತ್ತದೆ, ಆದರೆ ಇದರ ಶಕ್ತಿ ಕಲ್ಪನೆಗೂ ಮೀರಿದೆ. ಬಾಹ್ಯಾಕಾಶದಲ್ಲಿ ಕಾಸ್ಮಿಕ್ ಕಿರಣಗಳು ಎನ್ನುವ ಅಪಾಯಕಾರಿ ವಿಕಿರಣಗಳು ನಿರಂತರವಾಗಿ ಬೀಳುತ್ತಿರುತ್ತದೆ. ಇವು ನಕ್ಷತ್ರಗಳ ಸ್ಫೋಟದಿಂದ, ಸೂಪರ್ನೋವಾ ಸ್ಫೋಟಗಳಿಂದ ಬರುತ್ತದೆ. ಈ ಕಿರಣಗಳು ನೇರವಾಗಿ ಭೂಮಿಗೆ ತಲುಪಿದರೆ ಜೀವನವೇ ನಾಶವಾಗುತ್ತದೆ. ಆದರೆ heliosphere ಇವುಗಳನ್ನು ತಡೆದು ಅಪಾಯಕಾರಿ ಕಣಗಳನ್ನು ಹೊರಗೆ ತಳ್ಳುತ್ತದೆ. heliosphere ನಮ್ಮ ಸೌರವ್ಯೂಹವನ್ನು ಸಂಪೂರ್ಣವಾಗಿ ಆವರಿಸಿ ಸೂರ್ಯನಿಂದ ನಾಲ್ಕು ಪಟ್ಟು ಹೆಚ್ಚು ದೊಡ್ಡದಾದ ಗೋಲಾಕಾರದ ಬಬಲ್ನಂತೆ ವ್ಯಾಪಿಸಿದೆ. ಇದರಿಂದಲೇ ನಾವು ಇಂದು ಜೀವಂತವಾಗಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಮೆರಿಕದ ನಾಸಾ ಸಂಸ್ಥೆ ಎರಡು ಮಹತ್ವದ ಬಾಹ್ಯಾಕಾಶ ನೌಕೆಯನ್ನು ಉಡಾಯಿಸಿತು, voyager ಒನ್ ಮತ್ತು voyager two.
ಇವುಗಳ ಗುರಿ ಒಂದೇ, ಸೌರವ್ಯೂಹದ ಅತಿ ದೂರದ ಭಾಗಗಳನ್ನು ಅನ್ವೇಷಿಸಿ ನಾವು ಎಂದೂ ನೋಡಿರದ ರಹಸ್ಯಗಳನ್ನು ವಿಜ್ಞಾನಕ್ಕೆ ತರುವುದು. ಇವೆರಡೂ ಕೂಡ ಇಂದು ಬಾಹ್ಯಾಕಾಶದಲ್ಲಿ ನಿರಂತರವಾಗಿ ಪ್ರಯಾಣಿಸುತ್ತಿವೆ. ಅವುಗಳ ಬ್ಯಾಟರಿಗಳು ನಿಧಾನವಾಗಿ ದುರ್ಬಲವಾಗುತ್ತಿರುವುದರಿಂದ ಇನ್ನು ಕೆಲವು ವರ್ಷಗಳಲ್ಲಿ ಅವುಗಳೊಂದಿಗೆ ಮಾನವನ ಸಂಪರ್ಕ ಮುರಿದು ಹೋಗಬಹುದು. ಆದರೂ ಅವುಗಳ ಯಾತ್ರೆ ನಿಲ್ಲುವುದಿಲ್ಲ. ಅದು ಮುಂದುವರೆಯುತ್ತಲೇ ಇರುತ್ತವೆ, ಮೌನದಲ್ಲಿ, ಕತ್ತಲೆಯಲ್ಲಿ, ಗುರಿಯಿಲ್ಲದ ಅನಂತ ದಾರಿಯಲ್ಲಿ. ಪ್ರತಿ voyager ನೌಕೆಯಲ್ಲೂ ಒಂದು ಚಿನ್ನದ ಡಿಸ್ಕ್, voyager ಗೋಲ್ಡನ್ ರೆಕಾರ್ಡ್ ಅನ್ನು ಇಡಲಾಗಿದೆ. ಇದರಲ್ಲಿ ನಮ್ಮ ಭೂಮಿಯ ಧ್ವನಿಗಳು, ಮನುಷ್ಯರ ಕಲೆ, ಪ್ರಕೃತಿಯ ಶಬ್ದಗಳೂ ಇವೆ. ಒಂದು ದಿನ ಇದನ್ನು ಬೇರೆ ಗ್ರಹದ ನಾಗರಿಕತೆಗಳು ಕಂಡುಹಿಡಿದರೆ ಭೂಮಿ ಎನ್ನುವ ಒಂದು ಚಿಕ್ಕ ನಕ್ಷತ್ರ ಮಂಡಲದಲ್ಲಿ ನಾವು ಜೀವಿಸಿದ್ದೇವೆ ಎಂಬುದು ಅವರಿಗೆ ಗೊತ್ತಾಗುತ್ತದೆ. ಸೌರವ್ಯೂಹದ ಗಡಿಯನ್ನು ದಾಟುವುದು ತುಂಬಾ ದೊಡ್ಡ ವಿಷಯ. ನಾವು ತಪ್ಪಾಗಿ ಭಾವಿಸುವಂತೆ ಪ್ಲೂಟೋ ದಾಟಿದರೆ ಗಡಿ ಅಂತ ಅಲ್ಲ. ವಾಸ್ತವದಲ್ಲಿ ಸೌರವ್ಯೂಹದ ಗಡಿಯು ಹೀಲಿಯೋಪಾಸ್ ಎಂಬ ಸ್ಥಳದಲ್ಲಿ ಕೊನೆಗೊಳ್ಳುತ್ತದೆ. voyager ಒಂದು ಈ ಗಡಿಯನ್ನು ದಾಟಿದೆ. ಆದರೆ ಇದು ಸೂರ್ಯನ ಗುರುತ್ವ ಬಲದಿಂದ ಹೊರಗೆ ಹೋಗಿಲ್ಲ. ಸೌರವ್ಯೂಹದಿಂದ ಹೊರಬರಲು ಇನ್ನು ಸಾವಿರಾರು ವರ್ಷಗಳು ಬೇಕಾಗಬಹುದು. ಅದರರ್ಥ ನಲವತ್ತೆಂಟು ವರ್ಷದಿಂದ ಪ್ರಯಾಣಿಸಿದರೂ ಅದು ಇನ್ನು ನಮ್ಮ ಸೂರ್ಯನ ಕುಟುಂಬದೊಳಗೆ ಇದೆ. ಸೂರ್ಯನ ಸುತ್ತ ಇರುವ ಬಲವಾದ ಗಾಳಿಗಳ ಪ್ರದೇಶವನ್ನು ನಾವು ನೋಡಲು ಸಾಧ್ಯವಿಲ್ಲ. ಆದರೆ ಕೆಲವೊಮ್ಮೆ ಬಾಹ್ಯ ನಕ್ಷತ್ರಗಳಿಂದ ಬರುವ ಕಣಗಳು heliosphere ಗಡಿಯನ್ನು ತಲುಪಿ ಒಳಭಾಗಕ್ಕೆ ಪ್ರವೇಶಿಸಬಹುದು. ಇವು ಜೀವನಕ್ಕೆ ಅಪಾಯಕಾರಿ. ಆದರೆ ಅವು ಬಹುತೇಕ ಹೊರಭಾಗದಲ್ಲೇ ವಿಲೀನವಾಗುತ್ತದೆ, ಏಕೆಂದರೆ ಸೌರವ್ಯೂಹದ ಆ ಭಾಗದಲ್ಲಿ ಜೀವವಿಲ್ಲ. ಧೂಮಕೇತುಗಳ ನಿಗೂಢ ಮೂಲ. ಧೂಮಕೇತುಗಳು ಎರಡು ವಿಧಗಳಾಗಿವೆ: ಅಲ್ಪಾವಧಿಯ ಧೂಮಕೇತುಗಳು ಮತ್ತು ದೀರ್ಘಾವಧಿಯ ಧೂಮಕೇತುಗಳು. ಅಲ್ಪಾವಧಿಯ ಧೂಮಕೇತುಗಳು Kaiper Belt ಬರುತ್ತದೆ, ಅಂದರೆ ಪ್ಲೂಟೋನಾಚೆಯ ಹಿಮದ ಜಗತ್ತು. ಆದರೆ ದೀರ್ಘಾವಧಿಯ ಧೂಮಕೇತುಗಳು ಬರುವ ಸ್ಥಳ ಮಾತ್ರ ನಿಗೂಢವಾಗಿದೆ. ಇವು ಸಾವಿರಾರು ವರ್ಷಗಳಿಗೊಮ್ಮೆ ಮಾತ್ರ ಕಾಣಿಸಿಕೊಂಡು ಸೂರ್ಯನತ್ತ ಚಲಿಸುತ್ತವೆ. ಈ ಧೂಮಕೇತುಗಳು ಬರುವ ಸ್ಥಳವೇ oort cloud, ಸೂರ್ಯನಿಂದ ಬಹಳ ದೂರದಲ್ಲಿ ಇರುವ ಲಕ್ಷಾಂತರ ಹಿಮದ ತುಂಡುಗಳ ದೊಡ್ಡ ಮೋಡ. ಅಲ್ಲಿ ಎರಡು ಟ್ರಿಲಿಯನ್ಗೆ ಹೆಚ್ಚು ಧೂಮಕೇತುಗಳಿರಬಹುದು ಎಂದು ಅಂದಾಜಿಸಲಾಗಿದೆ. ಆದರೆ ನಾವು ಈ ಸ್ಥಳವನ್ನು ಎಂದಿಗೂ ಕಣ್ಣಾರೆ ನೋಡಿಲ್ಲ. ಇದು ಇಂದಿನವರೆಗೂ ಕೇವಲ ಗಣಿತ ಮತ್ತು ವಿಜ್ಞಾನದಲ್ಲಿ ಅಸ್ತಿತ್ವವಿರುವ ಕಲ್ಪನೆಯಷ್ಟೇ. ಓರ್ಟ್ ಕ್ಲೌಡ್ನಲ್ಲೊಂದು ರಹಸ್ಯ ನಕ್ಷತ್ರವೇ? ಹೌದು, ಕೆಲವು ವಿಜ್ಞಾನಿಗಳು ಆ ದೂರದ ಮೋಡ ಪ್ರದೇಶದಲ್ಲಿ ಒಂದು ಸಣ್ಣ ಕುಬ್ಜ ನಕ್ಷತ್ರವಿರಬಹುದು ಎಂದು ಊಹಿಸಿದ್ದಾರೆ. ಅದನ್ನು ನೇಮಿಸಿಸ್ ಎನ್ನುವ ಕಲ್ಪಿತ ನಕ್ಷತ್ರ ಎಂದು ಕರೆಯುತ್ತಾರೆ. ಆದರೆ ಇದು ಸಂಪೂರ್ಣ ಊಹೆ. ಇಂದಿನವರೆಗೂ ಯಾವುದೇ ನಕ್ಷತ್ರ ಅಲ್ಲಿ ಅಸ್ತಿತ್ವದಲ್ಲಿದೆ ಎಂಬ ದೃಢವಾದ ಸಾಕ್ಷ್ಯ ಸಿಕ್ಕಿಲ್ಲ. ಕುಬ್ಜ ನಕ್ಷತ್ರವೆಂದರೆ ಪ್ರಕಾಶಿಸಲು ಬೇಕಾದ ಶಕ್ತಿ ಪಡೆಯದೆ ನಕ್ಷತ್ರವಾಗಲು ವಿಫಲವಾದ ಒಂದು ದೊಡ್ಡ ಗಟ್ಟಿಯಾದ ಗ್ಯಾಸಿನ ತುಂಡು. ಇದು ಇದ್ದರೂ ಬೆಳಕನ್ನು ಬಹಳ ಕಡಿಮೆ ಹೊರಬಿಡುತ್ತದೆ. ಅದಕ್ಕಾಗಿ ನೋಡಲು ಸಾಧ್ಯವಾಗಿರುವುದಿಲ್ಲ. ಓರ್ಟ್ ಮೋಡದ ವಿಸ್ತಾರವನ್ನು ಪರಿಗಣಿಸಿದರೆ ಅದು ಸೂರ್ಯನಿಂದ ಸುಮಾರು ಐದು ಸಾವಿರ ಜ್ಯೋತಿ ಸಂಖ್ಯೆಗಳವರೆಗೂ ಹರಡಿರಬಹುದು. ಇದು ನಮ್ಮ ಕಲ್ಪನೆಗೂ ಮೀರಿದಷ್ಟು ದೊಡ್ಡ ಪ್ರದೇಶ. ಭೂಮಿಗೆ ಅತ್ಯಂತ ಹತ್ತಿರದ ನಕ್ಷತ್ರವಾದ ಆಲ್ಫಾ ಸೆಂಟೋರಿ ಸೂರ್ಯನಿಂದ ಸುಮಾರು ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಬೆಳಕಿನ ವರ್ಷಗಳ ದೂರದಲ್ಲಿದೆ. ಒಂದು ಬೆಳಕಿನ ವರ್ಷ ಎಂದರೆ ಬೆಳಕು ಒಂದು ವರ್ಷದಲ್ಲಿ ಸಂಚರಿಸುವ ಅಂತರ, ಅಂದರೆ ಸುಮಾರು ಒಂಬತ್ತು ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್ ಕಿಲೋಮೀಟರ್.
ಆಲ್ಫಾ ಸೆಂಟರಿಗೂ ತನ್ನದೇ ಆದ ಓರ್ಟ್ ಮೋಡ ಇರಬಹುದು ಎಂದು ವಿಜ್ಞಾನಿಗಳು ಊಹಿಸುತ್ತಾರೆ. ಈ ಎರಡು ನಕ್ಷತ್ರಗಳ ಓರ್ಟ್ ಮೋಡಗಳು ಪರಸ್ಪರ ಮೌನದಲ್ಲಿ ಸೇರುವ ಪ್ರದೇಶ. ಅಲ್ಲಿಯೇ ನಮ್ಮ ಸೌರವ್ಯೂಹದ ಅತಿ ಹೊರಗಿನ ಗಡಿ ಇರಬಹುದೆಂಬ ಅಂದಾಜು. ಈ ಎರಡೂ ಗಡಿಗಳ ನಡುವಿನ ಅಂತರ ಕನಿಷ್ಠ ಎರಡು ಬೆಳಕಿನ ವರ್ಷಗಳು. ಹಾಗಾದರೆ ನಮ್ಮ ಸೌರವ್ಯೂಹದ ನಿಜವಾದ ಅಂಚು ಎಲ್ಲಿದೆ? ಪ್ಲೂಟೋವರೆಗೆ ನೋಡುವುದಾದರೆ ಸೌರವ್ಯೂಹ ಕೊನೆಗಾಣುತ್ತದೆ ಎಂದು ತುಲನಾತ್ಮಕವಾಗಿ ಭಾವಿಸಬಹುದು. ಆದರೆ ಪ್ಲೂಟೋ ಕೇವಲ ಪ್ರಾರಂಭ. Kuiper belt, ಅದರಾಚೆ ಓರ್ಟ್ ಮೋಡ ಇವುಗಳನ್ನು ಸೇರಿಸಿದಾಗ ನಮ್ಮ ಸೌರವ್ಯೂಹದ ಗಡಿ ಸಾವಿರಾರು ಪಟ್ಟು ದೂರವಾಗುತ್ತದೆ. ವಾಸ್ತವವಾಗಿ ಓರ್ಟ್ ಮೋಡ ಇನ್ನೂ ಸಿದ್ಧಾಂತ ಅಷ್ಟೇ, ಅದನ್ನು ನಾವು ನೇರವಾಗಿ ಕಂಡಿಲ್ಲ. ಆದರೆ ಅದರ ಪರಿಣಾಮಗಳು, ಧೂಮಕೇತುಗಳ ಓಟಗಳು, ಅವುಗಳ ದಿಕ್ಕು ಬದಲಾವಣೆಗಳು, ಇವು ಎಲ್ಲವೂ ಅದರ ಅಸ್ತಿತ್ವವನ್ನು ಸೂಚಿಸುತ್ತದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ voyager ಒಂದು ಸೌರವ್ಯೂಹದ ಅಂಚನ್ನು ದಾಟಿದೆ ಎಂದು ಹಲವರು ಹೇಳಿದ್ದಾರೆ. ಆದರೆ ಅದು ಹೀಲಿಯೋಪಾಸ್ ಗಡಿಯನ್ನು ದಾಟಿದೆ ಅಷ್ಟೇ. ಅದು ಇನ್ನು ಸೂರ್ಯನ ಗುರುತ್ವದ ಆವರಣದಲ್ಲಿ ಇದೆ. ನಿಜವಾದ ಸೌರವ್ಯೂಹದ ಗಡಿ ಓರ್ಟ್ ಮೋಡದ ಅಂಚು. ಅದನ್ನು ದಾಟಲು ವಾಯೇಜರ್ಗೆ ಇನ್ನು ಸಾವಿರಾರು ವರ್ಷಗಳು ಬೇಕಾಗುತ್ತದೆ. ಅದರರ್ಥ ನಾವು ಇನ್ನು ನಮ್ಮ ಸೌರವ್ಯೂಹದ ಹೊರಗೆ ಹೋಗಿಲ್ಲ, ಅದರ ನಿಜವಾದ ಗಡಿಯನ್ನು ನೋಡಿಲ್ಲ. ಮೋಸ್ಟ್ಲಿ ನಮ್ಮ ಜೀವಿತಾವಧಿಯಲ್ಲಿ ಅದನ್ನು ನೋಡುವ ಸಾಧ್ಯತೆಯೇ ಇಲ್ಲ. ಸೌರವ್ಯೂಹದ ಅಂಚನ್ನು ನಾವು ನೋಡಲು ಸಾಧ್ಯವಾಗುತ್ತದೆಯೇ? ನಾವೇನಾದರೂ ಅದರ ಆಚೆಗಿನ ಜಗತ್ತನ್ನು ಅರಿಯಬಹುದೇ? ನೀವು ಏನು ಭಾವಿಸುತ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಇದು mythkura, ಸತ್ಯ ಮತ್ತು ರಹಸ್ಯಗಳ ಸಂಗಮ.